ಆತ್ಮೀಯರೇ, ನಾನೀ ದಿನ ಕನ್ನಡ ಸಾಹಿತ್ಯದ ಮೇರು ಕವಿ, ಶಕ್ತಿ ಕವಿಯಂತೆಯೇ ಹೆಸರಾಗಿರ್ತಕ್ಕಂಥ ರನ್ನನ ಗದಾಯುದ್ಧದಿಂದ ಆಯ್ದ ಭಾಗವನ್ನು ನಿಮ್ಮ ಜೊತೆಗೆ ಮಾತಾಡ್ತೀನಿ. ಯಾವುದಪ್ಪ ಆ ಒಂದು ವಿಶೇಷವಾಗಿರ್ತಕ್ಕ ಸಂದರ್ಭ ಅಂದರೆ, ದುರ್ಯೋಧನನ ಆ ಛಲವನ್ನು ತೋರಿಸ್ತಕ್ಕಂತಹ ದೃಶ್ಯ, ಆ ಕಥಾ ಸಂದರ್ಭ ಇದಾಗಿದೆ. ಮೊದಲಿಗೆ ನಾವು ರನ್ನನ ಬಗ್ಗೆ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಪರಿಚಯವನ್ನು ಮಾಡ್ಕೋಣ. ರನ್ನ ಸುಮಾರು 949ರಲ್ಲಿ, ಅಂದರೆ 10ನೇ ಶತಮಾನದಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುದುವೊಳಲು, ಈಗಿನ ಮುಧೋಳ ಎಂಬ ಗ್ರಾಮದಲ್ಲಿ ಜನಿಸಿದ. ಇವನ ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಈತನು ಚಾಲುಕ್ಯ ದೊರೆಯಾಗಿರ್ತಕ್ಕಂಥ ತೈಲಪನ ಆಸ್ಥಾನದಲ್ಲಿದ್ದನು. ಇವನು ಸಹ ಎರಡು ಬಹಳ ಮುಖ್ಯವಾಗಿರ್ತಕ್ಕಂಥ ಕೃತಿಗಳನ್ನು ಬರೆದಿದ್ದಾನೆ. ಮೊದಲನೇದು ಲೌಕಿಕವಾಗಿರ್ತಕ್ಕಂಥ ಕೃತಿ ಸಾಹಸ ಭೀಮ ವಿಜಯಂ, ಅದನ್ನು ಗದಾಯುದ್ಧ ಅಂತಲೇ ಕರೀತಾರೆ. ಭಾಳ ಕನ್ನಡದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಕೃತಿ. ಅದನ್ನು ಬಿ.ಎಂ. ಶ್ರೀಕಂಠಯ್ಯನವರು ಗದಾಯುದ್ಧ ಅಂತ ನಾಟಕ ಕೂಡ ಮಾಡಿದ್ದಾರೆ. ಎರಡನೇದೇನಪ್ಪ ಅಂದರೆ ಅಜಿತ ತೀರ್ಥಂಕರ ಪುರಾಣ ತಿಲಕಂ. ಒಂದು ಲೌಕಿಕ ಕಾವ್ಯವಾದರೆ ಮತ್ತೊಂದು ಧಾರ್ಮಿಕವಾಗಿರ್ತಕ್ಕಂಥ ಕೃತಿ. ಇವನು ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ ಅಂತ ಕಾವ್ಯಗಳನ್ನು ಬರೆದಿದ್ದಾನೆ. ಜೊತೆಗೆ ರನ್ನಕಂದ ಅಂತಕ್ಕಂಥ ಒಂದು ನಿಘಂಟು ಕೂಡ ಇವನು ಬರೆದಿರುವುದಾಗಿ ತಿಳಿದು ಬರ್ತದೆ. ಆದರೆ ಬಹಳ ವಿಶೇಷವಾಗಿ ನಾವು ಎರಡು ಕಾವ್ಯಗಳಿಗೆ ಹೆಚ್ಚಿನ ಮನ್ನಣೆಯನ್ನು ಕೊಟ್ಟಿದ್ದೀವಿ. ಒಂದು ಅಜಿತ ತೀರ್ಥಂಕರ ಪುರಾಣ ತಿಲಕ, ಮತ್ತೊಂದು ಸಾಹಸ ಭೀಮ ವಿಜಯಂ. ಇವನಿಗೆ ಕವಿಚಕ್ರವರ್ತಿ ಅಂತಕ್ಕಂಥ ಬಿರುದನ್ನು ತೈಲಪ ಕೊಟ್ಟಿದ್ದ. ಹಾಗಾಗಿ ಇವನು ಮೂರು ಜನ ಕವಿ ರತ್ನತ್ರಯರಲ್ಲಿ ಮೊದಲನೆಯವನು ಪಂಪ, ರನ್ನ ಮತ್ತು ಪೊನ್ನ ಅಂತಕ್ಕಂಥದ್ದು 10ನೇ ಶತಮಾನದ ಹಳಗನ್ನಡದ ಪ್ರಮುಖವಾಗಿರ್ತಕ್ಕಂಥ ಕವಿಗಳಲ್ಲಿ ಒಬ್ಬರಾಗಿದ್ದಾರೆ. ಪ್ರಸ್ತುತ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಕ್ಕಂಥ ಆ ಒಂದು ಸಂದರ್ಭ ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯಾಗಿದೆ. ಯುದ್ಧದಲ್ಲಿ ದುರ್ಯೋಧನ ತನಗೆ ಬೇಕಾಗಿರ್ತಕ್ಕಂಥ ಎಲ್ಲರನ್ನೂ ಕಳ್ಕೊಂಡ್ಬಿಡ್ತಾನೆ, ಏಕಾಂಗಿಯಾಗಿದ್ದಾನೆ. ಅವನ ತಮ್ಮಂದರೆಲ್ಲರೂ ಕೂಡ ಅವರು ಯುದ್ಧದಲ್ಲಿ ಅಸುನೀಗಿದ್ದಾರೆ, ಅಂದರೆ ಪ್ರಾಣ ಬಿಟ್ಟುಬಿಟ್ಟಿದ್ದಾರೆ. ಪರಮ ಸ್ನೇಹಿತನಾಗಿರ್ತಕ್ಕಂಥ ಕರ್ಣ ಅವನು ಕೂಡ ಸತ್ತಿದ್ದಾನೆ, ಅವನು ಪ್ರಾಣ ಕಳ್ಕೊಂಡಿದ್ದಾನೆ. ದುರ್ಯೋಧನನ ಗುರುಗಳಾಗಿರ್ತಕ್ಕಂಥ ದ್ರೋಣಾಚಾರ್ಯರು, ಶಲ್ಯ, ಯಾರು, ಶಕುನಿ ಯಾರೂ ಇಲ್ಲ.
ಏಕಾಂಗಿಯಾಗಿರ್ತಕ್ಕಂತಹ ದುರ್ಯೋಧನ ಅವನು ಯುದ್ಧಭೂಮಿಯಲ್ಲಿ ಶರಶಯ್ಯೆಯಲ್ಲಿ, ಶರ ಅಂದರೆ ಬಾಣ, ಬಾಣಗಳ ಹಾಸಿಗೆಯಲ್ಲಿ, ಶಯ್ಯೆ ಅಂದರೆ ಹಾಸಿಗೆ, ಆ ಹಾಸಿಗೆಯಲ್ಲಿ ಮಲಗಿದ್ದಂತಹ ಭೀಷ್ಮಾಚಾರ್ಯರನ್ನು ಕಂಡು ಸಂವಾದ ನಡೆಸುವ ಸಂದರ್ಭದಿಂದ ಈ ಪದ್ಯಭಾಗ ಆರಂಭವಾಗ್ತದೆ. ಏನಾಯಿತು, ಹೇಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಆ ಸಂಜಯ ಬಂದು ಹೇಳ್ತಾನೆ, ಏಕಾಂಗಿಯಾಗಿ ಬರ್ತಾ ಇದ್ದಾನೆ ದುರ್ಯೋಧನ ಅನ್ನೋ ವಿಚಾರ ಬರ್ತಿದ್ದಾಗನೇ ಪಾಪ ಭೀಷ್ಮಾಚಾರ್ಯನಿಗೆ ಮನಸ್ಸಿಗೆ ಬಹಳ ನೋವಾಗ್ತದೆ. ಏಕೆಂದರೆ ಯಾವತ್ತಿಗೂ ಕೂಡ ದುರ್ಯೋಧನ ಧವಳ ಗಜೇಂದ್ರಮಂ ಧವಳ ಚಾಮರಮಂ ಧವಳಾತ ಪತ್ರಮಂ ಧವಳ ವಿಲೋಚನೋತ್ಪಲ ವಧೂಜನಮಂ ಬೆರಸು. ಅಂದರೆ ಅವನು ಬರ್ತಿರ್ಬೇಕಾದ್ರೆ ಬಿಳಿಯದಾಗಿರ್ತಕ್ಕಂಥ ಆನೆ ಮೇಲೆ, ಅವನು ಬಿಳಿದಾಗಿರ್ತಕ್ಕಂಥ ಛತ್ರ ಚಾಮರಗಳು ಅವನ ಹಿಂದೆ ಆ ಛತ್ರಿ, ಬಿಳಿಯ ಛತ್ರಿ ಇರ್ತಾಯಿತ್ತು. ಧವಳ ವಿಲೋಚನೋತ್ಪಲ ವಧೂಜನಮಂ, ಬಿಳಿಯ ಆ ವಸ್ತ್ರವನ್ನು ಧರಿಸಿರ್ತಕ್ಕಂಥ ಕಣ್ಣು ಅಂತನೂ ನಮ್ಮ ಇವರು ಬಸವರಾಜ್ ಅವರು ಹೇಳ್ತಾರೆ. ಆದರೆ ಆ ರೀತಿ ಆ ಶುಭ್ರವಾಗಿರ್ತಕ್ಕಂಥ ಹೆಣ್ಣು ಮಕ್ಕಳ ಆ ಒಂದು ಸಮೂಹದೊಂದಿಗೆ ಯಾವಾಗಲೂ ಕೂಡ ಅಷ್ಟ ದಿಕ್ಕುಗಳಲ್ಲಿಯೂ ಅವನು ಆ ತನ್ನ ಪ್ರಭಾವದಿಂದ ಮೆರೆತಿದ್ದಂತಹ ಆ ದುರ್ಯೋಧನ ಇಂದು ಏಕಾಕಿಯಾಗಿ ಒಬ್ಬನೇ ಒಬ್ಬನು ಬಂದಿದ್ದಾನೆ. ಅವನು ಬಂದಾಗ ಅವನ ಜೊತೆಗೆ ಯಾರೂ ಇಲ್ಲ, ವಂದಿ ಮಾದಗರಿಲ್ಲ, ಅವನ ಬಿರುದಾವಳಿಯನ್ನು ಹೊಗಳ್ತಕ್ಕಂಥವರಿಲ್ಲ, ಸ್ನೇಹಿತರಿಲ್ಲ, ಮಂತ್ರಿಗಳಿಲ್ಲ, ಸೇನಾಧಿಪತಿಗಳಿಲ್ಲ, ಸೇವಕರಿಲ್ಲ, ಯಾರ್ಯಾರೂ ಇಲ್ಲ. ಬಂದಿದ್ದಾನೆ. ಏಕಾಕಿಯಾಗಿ ಬಂದ ಧೃತರಾಷ್ಟ್ರನಂದನನ ಬರುವಿನೋಳ್ ಸರಿತ್ ಸುತಂ, ಸರಿತ್ ಅಂದರೆ ನದಿಯ ಮಗನಾಗಿರ್ತಕ್ಕಂತಹ, ಸುತ ಅಂದರೆ ಮಗ, ಯಾರು? ಭೀಷ್ಮಾಚಾರ್ಯ. ಸಮರವೃತ್ತಾಂತವನ್ನು ಅರಿದು, ಯುದ್ಧದಲ್ಲಿ ಏನಾಯ್ತಪ್ಪ, ಏನೇನಾಯಿತು, ಯಾರ್ಯಾರು ಹೇಗೆ ಹೋರಾಟ ಮಾಡಿದ್ರು, ಯಾವ ರೀತಿ ಅವರು ಪ್ರಾಣವನ್ನು ಕಳ್ಕೊಂಡ್ರು, ಅಸುನೀಗಿದರು, ಎಲ್ಲವನ್ನ ಕೇಳಿಸ್ಕೊಂಡಿದ್ದಾನೆ. ವಿಸ್ಮಯಾಕ್ರಾಂತ ಸ್ವಾಂತಾನುಮಾಗಿ ಅವನಿಗೆ ಆಶ್ಚರ್ಯವಾಗಿದೆ, ಅಯ್ಯೋ ಈ ಥರ ಆಯ್ತಲ್ಲಪ್ಪ ಅಂಥೇಳಿ ಶೋಕವನ್ನು ಮಾಡಿ, ಮಗನೇ, ಈ ಸೋಮವಂಶದಲ್ಲಿ ಅಂದರೆ ಚಂದ್ರವಂಶದಲ್ಲಿ ಇಲ್ಲಿ ತನಕ ಅವಿಚ್ಛಿನ್ನವಾಗಿ ಬಂದಿತ್ತು, ಈ ಭರತ ವಂಶದಲ್ಲಿ ಯಾವತ್ತೂ ಕೂಡ ಗೋತ್ರ ಕಲಹ ಅಂದರೆ ಅಣ್ಣ ತಮ್ಮಂದಿರು ಅಧಿಕಾರಕ್ಕಾಗಿ ಅವರು ಯುದ್ಧ ಮಾಡಿದ್ದೇ ಆಗಲಿಲ್ಲ. ಆದರೆ ಯಾವತ್ತೂ ಆ ರೀತಿ ನಡೆದಿರಲಿಲ್ಲ. ಇವತ್ತು ನಿಮ್ಮಿಬ್ಬರ ಮಧ್ಯೆ ಗೋತ್ರ ಕಲಹ ಆಯಿತು. ಅಂದರೆ ಅಣ್ಣ ತಮ್ಮಂದಿರಿಬ್ಬರು ಕೂಡ ಈ ರಾಜ್ಯಕ್ಕಾಗಿ ನೀವು ಹೋರಾಟವನ್ನು ಮಾಡಿದ್ರಿ. ಹಾಗಾಗಿ ನಾನೊಂದು ಮಾತು ಹೇಳ್ತೀನಿ, ಪಾಂಡವರನ್ನು ಒಡಂಬಡಿಸಿ ಅವರನ್ನು ಒಪ್ಪಿಸಿ ಸಂಧಿಯನ್ನು ಮಾಡಿ ಪೂರ್ವಕ್ರಮದೊಳ್ ಹಿಂದೆ ಹೇಗಿತ್ತೋ ಅದೇ ತರಹ ನೀನು ಈ ಹಸ್ತಿನಾಪುರಕ್ಕೆ ರಾಜನಾಗು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಅರ್ಧ ರಾಜ್ಯವನ್ನು ಕೊಟ್ಬಿಡು, ನಾನು ಹೇಳಿದ ಮೇಲೆ ಆ ಪಾಂಡವರು ನನ್ನ ಮಾತನ್ನು ಮೀರೋದಿಲ್ಲ ಅಂತ ಅಂದಾಗ ಸುಯೋಧನನು ಮುಗುಳ್ನಗೆ ನಕ್ಕು ಮಾತಾಡ್ತಾನೆ. ಅವನು ಹೇಳ್ತಾನೆ, ನಿಮಗೆ ಪೊಡಮಟ್ಟು ಪೋಪುದೇ ಬಂದೆನ್, ಅಹಿತರೋಳ್ ಸಂಧಿಯೇನಂ ಸಮಕೊಳಿಸಲೆಂದು ಬಂದೆನೆ, ಸಮರದೋಳ್ ಎನಗಜ್ಜ ಪೇಳ್ ಆವುದು ಕಜ್ಜಂ. ನಿಮಗೆ ಪೊಡಮಟ್ಟು ಪೋಪಂ, ನಿಮಗೆ ನಮಸ್ಕಾರ ಮಾಡೋದಕ್ಕೋಸ್ಕರ ಬಂದೇ ಹೊರತು ಈ ಸಮಕಟ್ಟಿಂ ಬಂದೆನ್. ಅಹಿತರೋಳ್, ಯಾರು ಅಹಿತರು? ಪಾಂಡವರು. ಅವರು ನನಗಿಷ್ಟ ಆಗ್ತಿಲ್ಲ, ಅವ್ರ ಜೊತೆಗೆ ಸಂಧಿಯನ್ನು ಮಾಡ್ಕೊಳ್ಳೋದಕ್ಕೆ ಬಂದೆ ಅಂತ ಅಂದ್ಕೊಂಡ್ರ. ಸಮರದೋಳ್ ಎನಗಜ್ಜ ಪೇಳ್ಮಂ ಆವುದು ಕಜ್ಜಂ. ಅಜ್ಜ ಹೇಳಿ, ಯಾವುದು ನನಗೆ ಕೆಲಸ, ನಾನು ಯಾವ ರೀತಿ ಹೋರಾಟ ಮಾಡಬೇಕು ಅದನ್ನು ಹೇಳೋದು ಬಿಟ್ಬಿಟ್ಟು ಸಂಧಿಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಿರಲ್ಲ, ಇದು ಸರಿಯಾಗಿರ್ತಕ್ಕಂಥ ಮಾತ ಅಲ್ಲ. ನೆಲಕ್ಕೆ ಇರುವೆನೆಂದು ಬಗೆದಿರೆ ಛಲಕೆ ಇರುವೆಂ ಪಾಂಡು ಸುತರೋಳ್, ಈ ನೆಲನಿದು ಪಾಳ್ ನೆಲ ನೆನಗೆ ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪದುವಾಳ್ದಿಪನೇ. ಮಾತು ಅವನು ಸ್ಪಷ್ಟವಾಗಿ ಹೇಳ್ತಾನೆ, ಈ ಮಾತು, ಈ ಭೂಮಿ ಅಂತಕ್ಕಂಥದ್ದು ನನಗೆ ಪಾಳು ನೆಲ, ನಾನು ಈ ಭೂಮಿಗಾಗಿ ಹೋರಾಟವನ್ನು ಮಾಡ್ತಾ ಇಲ್ಲ, ನಾನು ಛಲಕ್ಕಾಗಿ ಹೋರಾಟವನ್ನು ಮಾಡ್ತಿದ್ದೇನೆ ಪಾಂಡುವಿನ ಮಕ್ಕಳೊಂದಿಗೆ. ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರ ಜೊತೆಗೆ ನಾನು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಛಲಕ್ಕಾಗಿ. ಈ ನೆಲ ಪಾಳು ನೆಲ. ಯಾಕೆ ಅಂದರೆ ದಿನಪಸುತ, ದಿನಪ ಅಂದರೆ ಸೂರ್ಯ, ಸೂರ್ಯನ ಮಗ ಯಾರು? ಕರ್ಣ. ಆ ಕರ್ಣನನ್ನು ಕೊಂದಿರ್ತಕ್ಕಂಥ ನೆಲ ಇದು. ಯಾಕೆಂದರೆ ಇದಕ್ಕೊಂದು ಸಣ್ಣ ಕತೆ ಬರ್ತದೆ. ಒಂದು ಸಾರಿ ಕರ್ಣ ರಥದ ಮೇಲೆ ಕೂತ್ಕೊಂಡು ಕುದುರೆಗಳನ್ನು ರಥಕ್ಕೆ ಕಟ್ಟಿ ಓಡಿಸ್ಕೊಂಡ್ಬರ್ತಿರ್ಬೇಕಾದ್ರೆ ಒಬ್ಬ ಬಾಲಕಿ ಒಂದು ಪಾತ್ರೆಯಲ್ಲಿ ತುಪ್ಪ ತೆಗೆದುಕೊಂಡು ಹೋಗ್ತಿದ್ಲಂತೆ. ಇವನ ಕುದುರೆಗಳು ಆ ಬಾಲಕಿಯ ಪಾತ್ರೆಗೆ ತಾಕಿದಾಗ ಆ ತುಪ್ಪ ಕೆಳಗಡೆ ಬಿದ್ದೋಗ್ಬಿಡ್ತು. ಆ ಮಗು ಅಳಗೆ ಶುರು ಮಾಡ್ತು, ಅಳ್ತಾ ಇದೆ, ನನಗೆ ಬೇಕು ತುಪ್ಪ ಬೇಕು, ನನಗೆ ಬೇಕೇ ಬೇಕು, ಬೇರೆ ಕೊಡಿಸ್ತೀನಮ್ಮ ಅಂದರೂ ಕೂಡ ಆ ಮಗು ಕೇಳಲಿಲ್ಲ, ನನಗೆ ಅದೇ ತುಪ್ಪ ಬೇಕು ಅಂದಾಗ ಆಗ ಆ ಕರ್ಣ ಆ ಭೂಮಿಯ ಮಣ್ಣನ್ನು ಹಿಂಡುತ್ತಾನೆ. ಹಿಂಡಿ ಆ ತುಪ್ಪವನ್ನು ತೆಗೆದಾಗ ಭೂಮಿ ತಾಯಿಗೆ ಕೋಪ ಬಂದು, ನಿನಗೆ ಇಕ್ಕಟ್ಟಿನ ಸಮಯದಲ್ಲಿ ನಾನು ನಿನಗೆ ಸಹಾಯ ಮಾಡೋದಿಲ್ಲ, ನಿನಗೆ ತೊಂದರೆ ಕೊಡ್ತೀನಿ ಅಂತೇಳಿ ಶಾಪ ಕೊಟ್ಬಿಡ್ತಾಳೆ. ಅದೇ ರೀತಿ ಆ ಒಂದು ಕುರುಕ್ಷೇತ್ರ ಯುದ್ಧದಲ್ಲಿ ಇವನ ರಥ ಭೂಮಿಯೊಳಗಡೆ ಸಿಕ್ಕಾಕೊಂಡ್ಬಿಡುತ್ತೆ. ಆಗ ಮೇಲಕ್ಕೆತ್ತೋದಕ್ಕೆ ಆಗೋದೇ ಇಲ್ಲ. ಅದೇ ಸಮಯದಲ್ಲಿ ಅರ್ಜುನ ಕರ್ಣನ ಮೇಲೆ ಬಾಣ ಪ್ರಯೋಗವನ್ನು ಮಾಡಿ ಅವನ ಪ್ರಾಣವನ್ನು ತೆಗೆದುಬಿಡ್ತಾನೆ. ಈ ಸಂದರ್ಭವನ್ನು ಇಲ್ಲಿ ನಮ್ಮ ರನ್ನ ಹೇಳ್ತಾನೆ. ಯಾಕೆಂದರೆ ರನ್ನನ ಒಂದು ಟೆಕ್ನಿಕ್ ಯಾವುದಪ್ಪ ಅಂದರೆ ಅದು ಸಿಂಹಾವಲೋಕನ ಕ್ರಮ. ಅಂದರೆ ಹಿಂದಿನ ಘಟನೆಗಳನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಂಡು ಹೋಗ್ತಕ್ಕಂತಹ ಒಂದು ತಂತ್ರವನ್ನು ಇಡೀ ಕಾವ್ಯದ ಉದ್ದಕ್ಕೂ ಬಳಸಿರೋದ್ರಿಂದ ಅದನ್ನು ಇಲ್ಲಿ ಹೇಳ್ತಾನೆ. ದಿನಪ ಸುತನಂ ಕೊಲಿಸಿದ ನೆಲೊಡನೆ ಮತ್ತೆ ಪದುವಾಳ್, ಮತ್ತೆ ನಾನು ಸಹಬಾಳ್ವೆಯನ್ನು ಮಾಡೋದಕ್ಕೆ ಆಗ್ತದೆಯಾ? ಇಲ್ಲ, ನಾನು ಆ ರೀತಿ ಮಾಡೋದಿಲ್ಲ, ನನಗೆ ಭೂಮಿ ಬೇಕಾಗಿಲ್ಲ.
ಅನುಜ ಸಮೇತನೋಳ್ ಅಂತಕ ತನಯನೋಳ್ ಅನುಜ ವೇಪತನ್ ಈಗಳ್ ದುರ್ಯೋಧನನನ್ ಅಳಿಪಿ ಸಂಧಿಗೈದೊಡೆ ಮುನಿವರ ಮೆಚ್ಚುವರ ಮನಕೆ ಪಕ್ಕಾಗಿರನೆ. ಏನಾಗಿದೆ? ಅನುಜ, ಅನುಜ, ತನುಜ, ಈ ಎರಡು ಪದನ ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕು. ಅನುಜ ಅಂದರೆ ಅನುಸರಿಸಿ ಹುಟ್ಟಿರ್ತ, ಅಜ ಅಂದರೆ ಹುಟ್ಟುವುದು ಅಂತ. ತನುಜ, ತನು ಅಂದರೆ ದೇಹ, ದೇಹದಿಂದ ಹುಟ್ಟತಕ್ಕಂಥವನು ಯಾರು? ಮಗ. ಅನುಜ ಅಂದರೆ ಅನುಸರಿಸಿ ಹುಟ್ಟತಕ್ಕಂಥದ್ದು, ಅಣ್ಣ ತಮ್ಮಂದರು ಅಂತ. ಅಣ್ಣ ತಮ್ಮಂದರ ಜೊತೆಗೆ ಅಂತಕ ತನಯನೋಳ್, ಅಂತಕ ಅಂದರೆ ಯಮಧರ್ಮರಾಜ, ಅಂತಕ ತನಯನೋಳ್, ತನಯ ಅಂದರೆ ಮಗ, ಅಂತಕನ ತನಯ ಯಾರು? ಧರ್ಮರಾಜ. ಅವನು ಇದ್ದಾನೆ. ಧರ್ಮರಾಜ ಇದುವರ ತನಕ ಇಷ್ಟು ದಿನಗಳ ಯುದ್ಧ ಆದರೂ ಕೂಡ ಯಾವೊಬ್ಬ ತಮ್ಮನನ್ನೂ ಕೂಡ ಅವನು ಕಳ್ಕೊಂಡಿಲ್ಲ. ಆದರೆ ನಾನು ಅನುಜ ವ್ಯಪೇತನ್, ನಾನು ಎಲ್ಲ ತಮ್ಮಂದ್ರನ್ನೂ ನಾನು ಕಳ್ಕೊಂಬಿಟ್ಟಿದ್ದೀನಿ. ಈಗಳ್ ದುರ್ಯೋಧನನನ್ ಅಳಿಪಿ ಆಸೆಪಟ್ಟು ನಾನೇನಾದರೂ ಸಂಧಿಗೈದೊಡೆ, ಬಾ ಧರ್ಮರಾಜ ನಿನ್ನ ಜೊತೆಗೆ ನಾನು ಸಂಧಿ ಮಾಡ್ಕೊಂಬಿಡ್ತೀನಿ ಅಂದರೆ ಮುನಿವರ ಮೆಚ್ಚುವರ ಮನಕ್ಕೆ ಪಕ್ಕಾಗಿರನೆ, ನನ್ನನ್ನು ಕಂಡ್ರೆ ಆಗದೇ ಇರ್ತಕ್ಕಂಥವರ ಮನಸ್ಸಿಗೆ ನಾನೇನಾಗಬೇಕಾಗ್ತದೆ ಅಂದರೆ ನಾನು ಕೂಡ ಹೀಯಾಳಿಕೆಗೆ, ಅವರ ತಿರಸ್ಕಾರಕ್ಕೆ ನಾನು ಗುರಿಯಾಗ್ಬಿಡ್ತದೆ. ಹಾಗಾಗಿ ನಾನು ಯಾರ ಜೊತೆಗೂ ಸಂಧಿಯನ್ನು ಮಾಡಿಕೊಳ್ಳುವುದಿಲ್ಲ. ಅಂದರೆ ಒಂದು ವಿಡಂಬನೆ ಇಲ್ಲಿ ಕಾಣಿಸ್ತಾ ಇದೆ. ಅವನು ಹೇಳ್ತಾನೆ, ಯಾವತ್ತೂ ಕೂಡ ನಾನು ಸುತ್ತಿ ಬಳಸಿ ಮಾತಾಡ್ತಕ್ಕಂಥದ್ದಲ್ಲ, ನೇರವಾಗಿ ಹೇಳ್ತೀನಿ, ನಾನು ಯಾವತ್ತಿಗೂ ಪಾಂಡವರ ಜೊತೆಗೆ ಸಂಧಿಯನ್ನು ಮಾಡಿಕೊಳ್ಳುವುದಿಲ್ಲ. ಕೂಡೆ ವಿರೋಧಿಯಂ ತರೆದು ತದ್ರಸ ಮಾಂಸದೆ ಭೂತ ಭೋಜನಮಂ ಮಾಡದೆ ವೈವಾರ ವನಿತಾ ವದನಾಂಬುರಹಂಗಳಂ ಬೆಳರ್ ಮಾಡದೆ ಬಂಧು ಶೋಕದೊಳೆ ಪೊದಿರ್ದ ಬಂಧು ಜನಕ್ಕೆ ಸಂತಸಂ ಮಾಡದೆ ಸಂಧಿ ಮಾಡುವನೇ ಪಾಂಡವರೊಳ್ ಫಣಿರಾಜ ಕೇತನಂ. ನೋಡಿ, ಫಣಿರಾಜ ಕೇತನ ಒಂದು ಅಂಕದ ಪ್ರಶ್ನೆ ಇಲ್ಲಿ ಬರ್ಬೋದು. ಇದು ಫಣಿ ಅಂದರೆ ಸರ್ಪ, ಸರ್ಪವನ್ನು ತನ್ನ ಬಾವುಟದಲ್ಲಿ ಚಿಹ್ನೆಯಾಗಿ ಹೊಂದಿರತಕ್ಕಂಥವನನ್ನು ಫಣಿರಾಜಕೇತನ ಅಂತ ಕರೀತಾರೆ. ಅಂದರೆ ದುರ್ಯೋಧನನ ಅವನ ರಥದ ಮೇಲೆ ಹಾವಿನ ಚಿಹ್ನೆ ಇರ್ತಕ್ಕಂಥ ಧ್ವಜವನ್ನು ಕಟ್ತಾ ಇದ್ರು. ಅದಕ್ಕೆ ಅವನನ್ನು ಫಣಿರಾಜಕೇತನ, ನಾಗರ ಹಾವಿನ ಧ್ವಜವನ್ನು ಹೊಂದಿರತಕ್ಕಂಥವನು ಯಾರು ಅಂದರೆ ದುರ್ಯೋಧನ. ಒಂದು ಅಂಕದ ಪ್ರಶ್ನೆ ಕೇಳ್ಬೋದು. ಅದಕ್ಕೆ ಇವನು ಹೇಳ್ತಾನೆ, ಕೂಡಲೇ ವಿರೋಧಿಯಂ ತರೆದು, ಯಾರು ವಿರೋಧಿಗಳು? ದುರ್ಯೋಧನನಿಗೆ ಪಾಂಡವರು. ಆ ಪಾಂಡವರನ್ನು ಅವರನ್ನು ತುಂಡು ತುಂಡು ಮಾಡಿ ಆ ರಸಮಾಂಸದಿಂದ ಭೂತ ಭೋಜನವಂ ಮಾಡದೆ, ಭೂತಗಳಿಗೆ ನಾನು ಭೋಜನವನ್ನು ಏರ್ಪಡಿಸದೆ ಜೊತೆಗೆ ವೈರಿವಾರ ಶತ್ರುರಾಜರ ವನಿತಾ ವದನಾಂಬುರಹಂಗಳಂ, ವದನ ಅಂಬುರಹ, ಅವರ ಕೆಂದಾವರೆಯ ಮುಖಗಳನ್ನು ಬಿಳಿಚಿಕೊಳ್ಳುವಂತೆ ಮಾಡದೆ ಬಂಧು ಶೋಕದಿಂದ ಓಡಿ ಬಂದ ಬಂಧುಗಳಿಗೆ ಸಂತೋಷವನ್ನು ಮಾಡದೇ ಇರ್ತಾನೆಯೇ. ನನ್ನ ಬಂಧುಗಳು ಅವರ ಆತ್ಮೀಯರನ್ನು, ಅವರ ಅಪೇಕ್ಷಿತರನ್ನು ಕಳ್ಕೊಂಬಿಟ್ಟಿದ್ದಾರೆ. ಹಾಗಾಗಿ ಅವರನ್ನೂ ಕೂಡ ನಾನು ಸಮಾಧಾನ ಮಾಡಬೇಕು. ಯಾವಾಗ ಅವ್ರು ಸಮಾಧಾನ ಆಗ್ತಾರೆ? ವಿರೋಧಿಗಳನ್ನು ನಾನು ತುಂಡು ತುಂಡು ಮಾಡಿದಾಗ ಮಾತ್ರ ಅವರಿಗೆ ಸಮಾಧಾನ ಆಗ್ತದೆ. ಹಾಗಾಗಿ ನಾನು ಎಲ್ಲ ಬಂಧುಗಳನ್ನು ನಾನು ಅವರಿಗೆ ಸಮಾಧಾನ ಮಾಡಬೇಕು. ಹಾಗಾಗಿ ನಾನು ಹೋರಾಟವನ್ನು ಮಾಡಲೇಬೇಕು. ಅದಕ್ಕೆ ಹೇಳ್ತಾನೆ, ಬಾಡಮನ್ ಐದನ್ ಅವರ್ ಮುಂಬೇಡಿದೊಡೆ ಆನ್ ಇತ್ತೆನಿಲ್ಲ, ರಾಜ್ಯಾರ್ಧಮನ್ ಆಂಬೇಡಿ ಅವರಿಗಲ್ಲಿಗೆ ಅಟ್ಟಿದೊಡೆ ಏಡಿಸಿ ಜೋಡಿಸನೆ ಪವಮಾನ ನಂದನನ್ ಎನ್ನಂ. ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಆತಂಕ ಒಳಗಡೆಗೆ ದುರ್ಯೋಧನನಿಗಿದೆ. ಅವನು ಹೇಳ್ತಾನೆ, ಬಾಡಮನ್ 5 ಊರುಗಳನ್ನು ಹಳ್ಳಿಗಳನ್ನು ಕೇಳಿದ್ರು. 5 ಹಳ್ಳಿ ಕೊಡಪ್ಪ ಸಾಕು ನನಗೆ, ನಾವು ವಾಸ ಮಾಡ್ತೀವಿ ಅಂತ. ಅವರ್ ಮುಂಬೇಡಿದಡೆ, ಅವ್ರ ಮುಂದೆ ಕೇಳಿದಾಗ ನಾನು ಇತ್ತೇನಿಲ್ಲ, ನಾನು ಕೊಡಲಿಲ್ಲ. ಈಗ ರಾಜ್ಯಾರ್ಧಮನ್, ರಾಜ್ಯ ಅರ್ಧವನ್ನು ಆಂಬೇಡಿ ನಾನು ಕೇಳಿ ಅವರಿಗೆ ಅವರ ಹತ್ರ ಕಳಿಸ್ಕೊಟ್ರೆ ಏಡಿಸಿ ಅಂದರೆ ಅವಹೇಳನ ಮಾಡಿ. ಯಾರು? ಪವಮಾನ ನಂದನ. ಪವಮಾನ ನಂದನ, ಪವಮಾನ ನಂದ ಅಂದರೆ ಯಾರು? ಭೀಮ, ವಾಯುಸುತ ಅಂತ ಕೂಡ ಕರೀತಾರೆ. ಅವನು ನನ್ನನ್ನು ಅಪಹಾಸ್ಯ ಮಾಡ್ತಾನೆ, ಅವಹೇಳನ ಮಾಡ್ತಾನೆ. ಹಾಗಾಗಿ ನಾನು ಅವ್ರ ಜೊತೆಗೆ ಸಂಧಿಯನ್ನು ಮಾಡಿಕೊಳ್ಳುವುದಿಲ್ಲ. ಎನ್ನಣನುಗಾಳನನ್ ಎನ್ನಣುಗದಮನನ್ ಇಕ್ಕಿದ ಪಾರ್ಥ ಭೀಮರ್ ಉಳ್ಳೆನ್ನಗಂ ಎನ್ನೊಡಲೊಲ್ ವಲ್ಲೆನ್ ಎನ್ನ ಹಸು ಉಳ್ಳಿನಂ ಅಜ್ಜಾ ಸಂಧಿಯಂ ಮುನ್ನಂ ಅವರಿಂದಿರ್ಭರಂ ಇಕ್ಕುವೆನ್ ಬಳಿಕ ಸಂಧಿಗೈವನ್ ನೆಗಳ್ದ ಅಂತಕಾತ್ಮಜನೋಳ್ ಎನ್ನನ್ ಅರಿಲಾರದೊಡೆ ಆಗದು ಎಂಬನೆ. ನೋಡಿ ಇಲ್ಲಿ ಏನು ಹೇಳ್ತೇನೆ, ಬಹಳ ಮುಖ್ಯವಾದ ಎನ್ನ ಅಣುಗಾಳನ್, ಎನ್ನ ನನ್ನ ಪ್ರೀತಿಯ ಯೋಧ ಯಾರು? ಕರ್ಣ. ಮತ್ತು ಎನ್ನ ಅಣುಗದಮನ್, ನನ್ನ ಪ್ರೀತಿಯ ತಮ್ಮನಾಗಿರ್ತಕ್ಕಂತಹ ದುಶ್ಯಾಸನನನ್ನು ಕೊಂದಂಥವರು ಯಾರು ಅಂದರೆ ಅರ್ಜುನ ಮತ್ತು ಭೀಮ. ಅವರಿಬ್ಬರೂ ಕೂಡ ಬದುಕಿರುವ ತನಕ ಪಾರ್ಥ ಭೀಮರ್ ಉಳ್ಳೆನ್ನಗಂ, ಅವರು ಇರುವ ತನಕ ಮತ್ತೆ ನನ್ನ ದೇಹದಲ್ಲಿ ಹಸು ಉಳ್ಳಿನಂ, ನನ್ನ ದೇಹದೊಳಗೆ ಉಸಿರಿರುವ ತನಕ ಅಜ್ಜ ಸಂಧಿಯನ್ನು ನಾನು ಮಾಡಿಕೊಳ್ಳುವುದಿಲ್ಲ.
ಮೊದಲು ಅವರಿಬ್ಬರನ್ನೂ ಇಕ್ಕುವೆನ್, ಅವರಿಬ್ಬರನ್ನು ಕೊಂದು ಬಿಡ್ತೀನಿ. ಬಳಿಕ ನನ್ನ ದೇಹದಲ್ಲಿ ಉಸಿರಿದ್ದರೆ, ನನ್ನ ಪ್ರಾಣ ಇದ್ದರೆ ಆಗ ನಾನು ಅಂತಕಾತ್ಮಜನೋಳ್, ಯಾರಲ್ಲಿ ಅಂತಕಾತ್ಮಜ ಯಾರು ಪ್ರಾಣವನ್ನು ಬಿಟ್ಟಿದಾರೋ, ಅಂದರೆ ಆ ತೆಗಿತಕ್ಕಂಥ ಅಂತಕ ಇದ್ದಾನಲ್ಲ ಧರ್ಮರಾಜ, ಯಮಧರ್ಮರಾಜ, ಅವನ ಮಗನಾಗಿರ್ತಕ್ಕಂತಹ ಧರ್ಮರಾಜನ ಜೊತೆಗೆ ನಾನು ಸಂಧಿಯನ್ನು ಮಾಡಿಕೊಳ್ತೀನಿ. ಅಲ್ಲಿ ತನಕ ನಾನು ಈ ದುರ್ಯೋಧನನು ಭೀಮ ಮತ್ತು ಅರ್ಜುನರು ಇರುವ ತನಕ ಸಂಧಿಯನ್ನು ಮಾಡಿಕೊಳ್ಳುವುದಿಲ್ಲ. ಅದಕ್ಕೆ ಹೇಳ್ತಾನೆ, ಪದುವಾಳಲ್ಕೆ ಅಣಂ ಆಗದು ಎಂತುಂ ಅವರೋಳ್ ಸಂಧಾನವಂ ಮಾಡಲಾಗದು ನೀಂ ಇಲ್ಲದೆ. ಅಜ್ಜ, ಬಿಲ್ಗುರುಗಳ್ ತಾಂ ಇಲ್ಲದೆ, ಆ ಕರ್ಣನಿಲ್ಲದೆ, ದುಶ್ಯಾಸನನಿಲ್ಲದೆ ಆರೊಡನೆ ರಾಜ್ಯಂಗೈವೆನ್, ಆರ್ಗೆನ್ನ ಸಂಪದಮಂ ತೋರುವೆನ್, ಆರ್ಗೆ ತೋರಿ ಮೆರೆವಂ ನಾನಾ ವಿನೋದಗಳಂ. ಎಷ್ಟು ಒಳ್ಳೆ ಮಾತಲ್ವ ದುರ್ಯೋಧನ ಹೇಳ್ತಕ್ಕಂತಹ ಮಾತುಗಳು. ಅವನ ಆ ಒಟ್ಟು ಕುಟುಂಬದ ಹಿನ್ನೆಲೆಯನ್ನು ಇಲ್ಲಿ ಹೇಳ್ತದೆ. ನಾನು ಸಂಭ್ರಮವನ್ನು ಪಡಬೇಕು, ನಾನು ಸಂತೋಷವಾಗಿರೋದನ್ನು ನೋಡೋದಕ್ಕೆ ನನ್ನ ಜನ ಬೇಕು. ಹಾಗಾಗಿ ಜೊತೆಯಾಗಿ ಬಾಳುವುದು ಎಂಬುದು ಈಗ ಕಿಂಚಿತ್ತೂ ಕೂಡ ಆಗೋದಿಲ್ಲ. ಯಾಕೆಂದರೆ ಸಂಧಿಯನ್ನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅವ್ರ ಜೊತೆಯಾಗಿ ಬಾಳೋದಕ್ಕೂ ಆಗೋದಿಲ್ಲ. ಕಾರಣ ಏನಪ್ಪ ಅಂದರೆ, ನೀಮಿಲ್ಲದೆ ನೀವು ಇವತ್ತು ಶರಶಯ್ಯೆಯಲ್ಲಿ ಇಲ್ಲಿ ಮಲಗಿದ್ದೀರ, ನೀವು ಯಾವತ್ತೂ ರಾಜ್ಯಕ್ಕೆ ಮತ್ತು ವಾಪಸ್ ಬರೋತಕ್ಕಂಥವ್ರಲ್ಲ. ಸಿಂಹಾಸನದಲ್ಲಿ ನಾನು ಕೂತಿರೋದನ್ನು ನೀವು ನೋಡೋದಕ್ಕಾಗೋದಿಲ್ಲ. ನೀವು ತೀರ್ಮಾನ ಮಾಡಿ ಶರಶಯ್ಯೆಯಲ್ಲಿ ಯುದ್ಧಭೂಮಿಯಲ್ಲಿ ಮಲಗಿಬಿಟ್ಟಿದ್ದೀರಾ. ಮತ್ತು ಶರಾಚಾರ್ಯ ಬಿಲ್ಲುಗುರುಗಳು, ಬಿಲ್ಲ ವಿದ್ಯೆಯನ್ನು ಹೇಳ್ಕೊಟ್ಟಿರ್ತಕ್ಕಂಥ ದ್ರೋಣಾಚಾರ್ಯರೂ ಇಲ್ಲ. ಮತ್ತು ಆ ಕರ್ಣನಿಲ್ಲ, ನನ್ನ ಪ್ರೀತಿಯ ಸ್ನೇಹಿತನಾಗಿರ್ತಕ್ಕಂಥ ಕರ್ಣನೂ ಕೂಡ ನನ್ನ ಸಂಭ್ರಮವನ್ನು, ನನ್ನ ವೈಭವವನ್ನು ನೋಡೋದಕ್ಕೆ ಅವನೂ ಇಲ್ಲ. ನನ್ನ ತಮ್ಮನಾಗಿರ್ತಕ್ಕಂಥ ದುಶ್ಯಾಸನನೂ ಇಲ್ಲ. ಹೀಗಿದ್ದಾಗ ಆರೊಡನೆ ರಾಜ್ಯಂಗೈವೆನ್, ಯಾರ ಜೊತೆಗೆ ನಾನು ರಾಜ್ಯವನ್ನು, ನನ್ನ ಆಡಳಿತವನ್ನು ನಡೆಸಲಿ, ಯಾರಿಗೆ ನನ್ನ ಸಂಪತ್ತನ್ನು ತೋರಿಸಿ, ಆರ್ಗೆನ್ನ ಸಂಪದಮಂ ತೋರುವೆನು, ನನ್ನ ಈ ವೈಭವವನ್ನು, ಸಂಪತ್ತನ್ನು ಯಾರಿಗೆ ತೋರಿಸಲಿ, ಆರಿಗೆ ತೋರಿ ಮೆರೆವಂ ನಾನಾ ವಿನೋದಗಳಂ, ನಾನಾ ರೀತಿಯ ಸಂಭ್ರಮದ ಆ ಸಡಗರವನ್ನು ನಾನು ಯಾರ ಜೊತೆಗೆ ತೋರಿಸ್ತೀನಿ. ಹಾಗಾಗಿ ಯಾವತ್ತಿಗೂ ಕೂಡ ನನ್ನವರು ಇಲ್ಲದೆ ನಾನು ರಾಜ್ಯವನ್ನು ಮಾಡೋದಿಲ್ಲ ಅಂತ ಹೇಳ್ತಾ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾನೆ. ಇದು ಅಖಂಡವಾಗಿರ್ತಕ್ಕಂತಹ ದುರ್ಯೋಧನನ ಆ ಒಂದು ಭೂಮಿಯ ಪ್ರೀತಿಯನ್ನು ತೋರಿಸ್ತಕ್ಕಂಥದ್ದು. ಖಂಡಿತಂ ಎನಿಪ್ಪ ಪರಮ ಮಹಿಮಂಡಲ ಧವಳಾಪತ್ರ ಸಂಪದಮಂ ಎನಗೆ ಏಬಡಂಬಂ ಅದನ್ ಅದನ್ ಒಲ್ಲೆನೊಲ್ಲೆನ್ ಅಖಂಡಿತಂ ಅಭಿಮಾನಂ ಅದನೇ ಬಲ್ವಿಡಿವೆಂ. ಯಾವತ್ತೂ ಕೂಡ ಖಂಡಿತಂ, ಖಂಡಿತ ಅಂದರೆ ತುಂಡು ತುಂಡಾಗಿರ್ತಕ್ಕಂತಹ ಹಂಚಿ ಹೋದ ಈ ಭೂಮಂಡಲವು ಆಗಲಿ, ಶ್ವೇತ ಛತ್ರವಾಗಲಿ, ಬಿಳಿಯ ಛತ್ರಿಯಾಗಲಿ, ಸಂಪತ್ತಾಗಲಿ ನನಗೇನು ಮಹತ್ತರವಾದದ್ದಲ್ಲ. ನನಗೆ ಯಾವುದಪ್ಪ ಅಂದರೆ ಅಖಂಡವಾಗಿರ್ತಕ್ಕಂತಹ ಅಭಿಮಾನವನ್ನೇ ಬಲವಾಗಿ ಹಿಡಿಯುತ್ತೇನೆ. ನನಗೆ ಮುಖ್ಯವಾದ ಯಾವುದಪ್ಪ ಅಂದರೆ ಅಭಿಮಾನ. ನನ್ನವರು, ನಾನು ಯಾರಿಗೂ ತಲೆಬಾಗುವುದಿಲ್ಲ, ನನ್ನದೇ ತೀರ್ಮಾನ, ನನ್ನದೇ ಸಿದ್ಧಾಂತ, ಅದಕ್ಕೆ ನಾನು ಇರ್ತೀನಿ ಹೊರತು ನಾನು ಖಂಡಿತವಾದ ತುಂಡು ತುಂಡಾಗಿರ್ತಕ್ಕಂಥ ಭೂಮಿಯನ್ನಾಗಲಿ ಈ ಧವಳ ಛತ್ರವನ್ನಾಗಲಿ ನಾನು ಬಯಸುವುದಿಲ್ಲ. ಹಾಗಾಗಿ ದುರ್ಯೋಧನಂತಹ ಛಲಗಾರರು ಒಂದು ರಾಷ್ಟ್ರದ ಏಕತೆಯನ್ನು ಬಯಸ್ತಕ್ಕಂಥವರಾಗಿ ನಮಗೆ ಕಾಣಿಸ್ತಾರೆ. ಅವನು ಆ ರೀತಿಯಲ್ಲಿ ನೋಡ್ತಕ್ಕಂಥವನು. ಒಂದು ಒಟ್ಟು ರಾಜ್ಯದ ಕಲ್ಪನೆ, ಕೌರವ ಅಂತಕ್ಕಂಥ ಸಾಮ್ರಾಜ್ಯ ಅದು ಒಂದೇ ಇರಬೇಕು ಅನ್ನುವುದನ್ನು ಅವನು ಕೇಳ್ತಾನೆ. ಪುಟ್ಟಿದ ನೂರ್ವರಮನ್ ಎನ್ನಡ ಒಟ್ಟಿದ ನೂರ್ವರಂ ಇದಿರ್ಚಿ ಸತ್ತೊಡೆ ಕೋಪಮೊಂ ಪುಟ್ಟಿ ಪೊದೊಳ್ದುದು ಸತ್ತರ್ ಪುಟ್ಟರೆ ಪಾಂಡವರೋಳ್ ಇರಿದು ಛಲವನೇ ಮೆರವಂ. ಹುಟ್ಟಿದ 100 ಜನ ತಮ್ಮಂದಿರು ಕೂಡ ಎನ್ನಡ ಹುಟ್ಟಿದ ನೂರ್ವರಂ ಅವರನ್ನು ಯುದ್ಧದಲ್ಲಿ ಅವರು ಯುದ್ಧವನ್ನು ಮಾಡಿ ಶೌರ್ಯದಿಂದಲೇ ಸತ್ತಾಗ ನನಗೆ ಕೋಪಂ ಪುಟ್ಟಿ ಅಂಕುರಿಸಿ ಹೊರಹೊಮ್ಮಿತು, ಅದು ಹೊರಗಡೆ ಬಂತು, ನನಗೆ ಕೋಪ ಬಂತು. ಸತ್ತರ್ ಪುಟ್ಟರೆ, ಈ ಮಾತು ಮತ್ತೆ ಮತ್ತೆ ಆ ರನ್ನ ತನ್ನ ಕಾವ್ಯದ ಉದ್ದಕ್ಕೂ ಹೇಳ್ಕೊಂಬರ್ತಾನೆ. ಭೀಮನ ಹತ್ರನೂ ಈ ಮಾತು ಹೇಳಿಸ್ತಾನೆ, ದುರ್ಯೋಧನ ಹತ್ರನೂ ಈ ಮಾತು ಹೇಳಿಸ್ತಾನೆ. ಸತ್ತರೇಂ ಪುಟ್ಟರೆ, ಸತ್ತವರು ಮತ್ತೆ ಮರುಜನ್ಮವನ್ನು ಪಡ್ಕೊಳ್ತಾರೆ. ಜೈನ ಧರ್ಮದಲ್ಲೂ ಕೂಡ ಈ ಮರುಜನ್ಮದ ಸಿದ್ಧಾಂತ ಇರೋದರಿಂದಾಗಿ ಇವನು ಅದು ಯಥೇಚ್ಛವಾಗಿ ಈ ಪದವನ್ನು ಬಳಸ್ತಾನವನು. ಸತ್ತರ್ ಪುಟ್ಟರೆ ಪಾಂಡವರೋಳ್ ಹಿರಿದು ಛಲಮೆನೇ ಮೆರವನ್. ಈ ಜನ್ಮದಲ್ಲಿ ಒಂದು ವೇಳೆ ಪಾಂಡವರನ್ನು ನಾನು ಕೊಲ್ಲಕ್ಕಾಗಲಿಲ್ಲ, ಅವರನ್ನು ನಾಶ ಮಾಡೋಕ್ಕಾಗಲಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಾದರೂ ಕೂಡ ಮತ್ತೆ ನಾನು ಯುದ್ಧವನ್ನು ಮಾಡಿ ಅವರನ್ನು ಕೊಲ್ತೀನಿ. ಅದಕ್ಕೆ ಹೇಳ್ತಾನೆ, ಕಾದಿದಿರೆ ನಜ್ಜ ಪಾಂಡವರಾದರ್ ಮೇಣ್ ಇಂದಿನೊಂದು ಸಮರದೋಳ್ ಆಂ ಮೇಣದನ್, ಅದರಿಂದೆ ಪಾಂಡವರ್ಗಾದುದು ಮೇಣಾಯಿತು ಕೌರವಂಗೆ ಅವನೀ ತಳವಂ. ಅಜ್ಜ, ನಾನು ಒಂದು ಮಾತನ್ನು ನಿನ್ನ ಹತ್ರ ಹೇಳ್ತೀನಿ, ನಾನು ಹೋರಾಟ ಮಾಡದೇ ಇರಲಾರೇ, ಹೋರಾಟವನ್ನು ಮಾಡೇ ಮಾಡ್ತೀನಿ. ಕಾದದಿರೆನಜ್ಜ, ನಾನು ಹೋರಾಟ ಮಾಡಲೇಬೇಕು, ನಾನು ಹೋರಾಟ ಮಾಡಬೇಕು, ಕಾದಾಡಬೇಕು, ಹೋರಾಟ ಮಾಡಬೇಕು. ಅದರಿಂದ ಏನಾಗುತ್ತೆ, ಇವತ್ತಿನ ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲ ನಾನು ಉಳಿಯಬೇಕು. ನಾನು ಉಳಿದ್ರೆ ಈ ಭೂಮಂಡಲ ನನ್ನದಾಗ್ತದೆ, ಇಲ್ಲ ಅಂದರೆ ಪಾಂಡವರಿಗಾಗುತ್ತದೆ. ಹಾಗಾಗಿ ಒಂದು ವಿಚಾರ ಏನಪ್ಪ ಅಂದರೆ, ನಾನು ಛಲದಿಂದಲೇ ಈ ರೀತಿಯ ಹೋರಾಟವನ್ನು ಮಾಡ್ತೀನಿ ಅಂತ ಹೇಳಿದಾಗ ಅವನ ಆ ಕಡೆಯುವ ನಿರ್ಧಾರಕ್ಕೆ ಭೀಷ್ಮನು ಭಯಂಕರವಾಗಿರ್ತಕ್ಕಂತಹ ದುರ್ಯೋಧನನ ಆ ಭವಿಷ್ಯವನ್ನು ಅವನು ನೋಡ್ತಾನೆ. ಹಾಗಾಗಿ ನೋಡಿ ಯೋಚನೆ ಮಾಡಿ, ಇದೇನಪ್ಪ ಇದು ಅರಗಿನ ಮನೆಯ ಬೆಂಕಿಯ ಬೀಜ, ಲಡ್ಡುಗೆಯ ವಿಷದ ಮೊಳಕೆ, ಆಟದ ಸೊಕ್ಕಿನ ಜೂಜಿನ ಕಿಟಲೆ, ಒಂದೇ ಎರಡೇ, ಅದು ಜೊತೆಗೆ ಪಾಂಚಾಲರಾಜನ ಮಗಳ ಬಿಚ್ಚಿದ ಮುಡಿಯ ಹೂವು, ಹೀಗೆ ಕೌರವನು ಬೆಳೆದಿರ್ತಕ್ಕಂತಹ ವೈರ ವೃಕ್ಷವು ಅವನಿಗೆ ಊರುಭಂಗ ಕಿರೀಟಭಂಗ ರೂಪದ ಹಣ್ಣನ್ನು ಕೊಡದೇ ಇರುತ್ತದೆಯೇ ಅಂಥೇಳಿ ಭೀಷ್ಮಾಚಾರ್ಯರು ಯೋಚನೆ ಮಾಡ್ತಾರೆ ಅನ್ನೋವರಿಗೆ ಈ ಪಂಚಮಾಶ್ವಾಸ ಅಂತಕ್ಕಂಥದ್ದು ಅದು ಮುಗೀತದೆ. ರನ್ನನ ಅವನ ಶಕ್ತಿ, ಅವನ ಒಂದು ಪ್ರತಿಭೆಯನ್ನು ನಾವು ಕಂಡಿದ್ದೀವಿ. ಮತ್ತೆ ಮತ್ತೆ ನಿಮ್ಮ ಜೊತೆಗೆ ಭೇಟಿಯಾಗೋಣ ಅಂತ ಹೇಳ್ತಿದ್ದೀನಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ. ಇಲ್ಲಿ ಗೊತ್ತಾಗ್ತದೆ ಇವನು ಮಾಡಿರ್ತಕ್ಕಂತಹ ಎಲ್ಲ ಅವಘಡಗಳು ಅವನಿಗೆ ಅವನೇ ಮುಳುವಾಗ್ತದೆ ಅನ್ನೋದನ್ನು ಇದು ತೋರಿಸುತ್ತೆ. ಮತ್ತೊಮ್ಮೆ ನಿಮ್ಮ ಜೊತೆಗೆ ಭೇಟಿಯಾಗ್ತೀನಿ. ರನ್ನನ ಗದಾಯುದ್ಧವನ್ನು ಮತ್ತೆ ಆಸ್ವಾದಿಸೋಣ. ನಮಸ್ಕಾರ. ಆಸ್ವಾದಿಸೋಣ. ನಮಸ್ಕಾರ. ಆಸ್ವಾದಿಸೋಣ. ನಮಸ್ಕಾರ.